ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ಗ್ರೇಟರ್ ಬೆಂಗಳೂರು ಬಿಲ್ಲನ್ನು ತಂದಿದ್ದಾರೆ ನನಗನ್ಸ್ತೈತೆ ಡಿ ಕೆ ಶಿವಕುಮಾರ್ ಅವರ ತಂದೆ ಕೆಂಪೇಗೌಡರು ದೊಡ್ಡ ಕೆಂಪೇಗೌಡರ ಚಿಕ್ಕ ಕೆಂಪೇಗೌಡ್ರಪ್ಪ ಹೇಳ ನೀನು ಕರೆಕ್ಟಾಗಿ ಗೊತ್ತು ಹಾಂ ಅವ್ರ ತಾತ ಚಿಕ್ಕ ಕೆಂಪೇಗೌಡ ಅವ್ರ ಮುತ್ತಾತ ದೊಡ್ಡ ಕೆಂಪೇಗೌಡ ಇವ್ರ ತಂದೆ ಕೆಂಪೇಗೌಡರು ಅಂಥ ಕೆಂಪೇಗೌಡರ ಹೆಸರನ್ನು ಇಟ್ಕೊಂಡಿರೋಂಥ ಇವ್ರ ತಂದೆಯವರು ಅವ್ರ ಮಗನಾಗಿ ಹಾಂ ಅಂಥ ವಂಶಕ್ಕೆ ಸೇರಿದವರು ನಾನು ಯಾವುದೋ ಒಂದು ಆರ್ಟಿಕಲ್ ನೋಡ್ತಾ ಇದ್ದೆ ಅದರಲ್ಲಿ ಅವ್ರ ತಂದೆಯವ್ರದ್ದು ಬರೆದಿದ್ರು ಗನ್ನ ಹಿಡ್ಕೊಂಡು ಫಾರೆಸ್ಟ್ಗೆ ಹೋಗೋರಂತೆ ಅಂದರೆ ಊರಲ್ಲಿ ಒಂದು ಗತ್ತು ಅಂಥ ಅವರ ಮಗನಾಗಿ ಹಾಂ ಅಂಥವರ ಮಗನಾಗಿ ಈ ಕೆಂಪೇಗೌಡರ ಕಟ್ಟಿದಂಥ ಒಂದು ನಾಡನ್ನು ಛಿದ್ರ ಛಿದ್ರ ಮಾಡುವಂಥ ಒಂದು ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ನನಗೆ ಅನಿಸುತ್ತೆ ಎಂಥ ದುರ್ದೈವ ಬಂದ್ಬಿಡ್ತು ನಮಗೆ ಅಂತ ದುರ್ವಿಧಿಯೇ ದುರ್ವಿದೆಯೇ ಕೆಂಪೇಗೌಡರು ನಾಲ್ಕು ಗೋಪುರಗಳನ್ನು ಕಟ್ಟಿದರು ನಾಲ್ಕು ಗೋಪುರಗಳನ್ನು ಕಟ್ಟಿದ್ರು ಬೆಂಗಳೂರು ಒಟ್ಟಾಗಿರಬೇಕು ಅಂತ ನಾಲ್ಕು ಗೋಪುರಗಳ ಆ ಮಾನಸಿಕ ಅವರದ ಸ್ಥಿತಿ ಏನಿದೆ ಈ ನಾಲ್ಕು ಗೋಪುರಗಳ ಒಳಗಡೆ ಬೆಂಗಳೂರು ಬೆಳಿಬೇಕು ಅನ್ನೋದು ಸುಮಾರು ಇಪ್ಪತ್ತು ಒಂದು ಇಪ್ಪತ್ತೊಂದು ಗೊತ್ತಿಲ್ಲ ಇಪ್ಪತ್ತೊಂದು ಪೇಟೆಗಳನ್ನು ಕಟ್ಟಿದ್ರು ಮೂವತ್ತಾರು ಪೇಟೆ ತಿಗಳ್ರಪೇಟೆ ಪೇಟೆ ಸುಲ್ತಾನ್ ಪೇಟೆ ಎಲ್ಲ ಎಲ್ಲರೂ ಈ ಬೆಂಗಳೂರಲ್ಲೇ ಇರಬೇಕು ಅಂತ ಮಾಡಿದ್ರು ಅಂದರೆ ಅವರ ಉದ್ದೇಶ ಬೆಂಗಳೂರು ಈ ಒಟ್ಟಾಗಿರಬೇಕು ಅನ್ನೋದು ಉದ್ದೇಶ ಇವತ್ತು ಆ ಉದ್ದೇಶಕ್ಕೆ ಒಂಥರ ಪೆಟ್ಟನ್ನ ಕೊಟ್ಟಿದ್ದಾರೆ ಬೆಂಗಳೂರು ವಿಭಾಗ ಮಾಡಿದ್ರೆ ಏನು ಪ್ರಾಬ್ಲಮ್ಮು ಹಿಂದೆ ನಾನು ಎರಡು ಸಾವಿರದ ಆರಲ್ಲಿ ಹೆಲ್ತ್ ಮಿನಿಸ್ಟರ್ ಆಗಿದ್ದೆ ಆಗ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ ಬೆಂಗಳೂರನ್ನು ಗ್ರೇಟರ್ ಇದ್ರ ಬೆಂಗಳೂರು ಮಾಡಿದ್ರಿ ಬೃಹತ್ ಬೆಂಗಳೂರು ಮಹಾನಗರ ಯಾಕೆ ಮಾಡಿದ್ರಿ ಅಂದರೆ ಇಲ್ಲಿನ ಸಂಖ್ಯೆ ಏನಿತ್ತು ಸಂಖ್ಯೆ ನಮ್ಮ ಕನ್ನಡಿಗರು ಮೈನಸ್ ಆಗ್ತಾ ಇದ್ರಿ ದಿನನಿತ್ಯ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ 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 ಅನ್ಸ ಶುರುವಾಯ್ತು ಎಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೆ ಕೇಂದ್ರ ಆಡಳಿತ ಪ್ರದೇಶ ಮಾಡ್ಬಿಡ್ತಾರೋ ಆ ಭಯದಿಂದ ನಾವೇನ್ ಮಾಡಿದ್ರಿ ಹೊರ್ಗಡೆ ಇರುವಂತ ಹಳ್ಳಿಗಳನ್ನೆಲ್ಲ ಇದಕ್ಕೆ ಸೇರಿಸ್ತೀರಿ ಅಲ್ಲಿ ಹೊರ್ಗಡೆ ಏನಿತ್ತು ಕನ್ನಡಿಗರು ಇವತ್ತು ನಮ್ಮ ಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಎಂಟೈರ್ ಈ ಎಲ್ಲ ಬೆಲ್ಟು ಇರ್ಬೋದು ಅಲ್ಸೂರು ಇರ್ಬೋದು ಚಿಪ್ಪೆ ಚಿಪ್ಪೇಟೆ ಇರ್ಬೋದು ಚಾಮರಾಜಪೇಟೆ ಇರ್ಬೋದು ಗಾಂಧಿನಗರ ಇರ್ಬೋದು ಇದೆಲ್ಲ ಕನ್ನಡಿಗರಿದ್ದಂಥದ್ದು ಯಾವುದೋ ಕಾರಣಕ್ಕೆ ಮಾರ್ಬಿಟ್ಟು ಆಚೆ ಹೋಗ್ತಾನೆ ಇದ್ದಾರೆ ಹೊರಗಡೆ ಹೋಗ್ತಾನೆ ಇದ್ದಾರೆ ಅಂದರೆ ಊರಿಂದ ಹೊರ್ಗಡೆ ಆಗ್ತಾರಲ್ಲ ಹಂಗೆ ಹೋಗ್ತಾನೆ ಇದ್ದೀರಿ ಹೊರಗಡೆ ಇವತ್ತು ಕನ್ನಡಿಗರ ಸಂಖ್ಯೆ ಕಡಿಮೆ ಆಯಿತು ಅಂತ ನಾವು ದೊಡ್ಡದ್ ಮಾಡಿದ್ರಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು ನೀವು ಭಾಗ ಮಾಡಕ್ಕೆ ಹೊಟ್ಟಿದ್ದೀರಲ್ಲ ಐದು ಭಾಗನೋ ಆರು ಭಾಗನೋ ಎಷ್ಟು ಭಾಗ ಮಾಡ್ತೀರೋ ಗೊತ್ತಿಲ್ಲ ನೀವು ಬೆಂಗಳೂರು ಈಸ್ಟ್ನ ಹೆಂಗೆ ಅಂತೀರ ಕನ್ನಡಿಗ ಕನ್ನಡ ಎಲ್ಲ ಉಳಿತೈತೆ ಇಷ್ಟಲ್ಲಿ ಹೇಳಿ ಇಷ್ಟಲ್ಲಿ ಹೆಂಗೆ ಕನ್ನಡ ಉಳಿಯಕ್ಕೆ ಸಾಧ್ಯ ಉಳಿಯಕ್ಕೆ ಸಾಧ್ಯನೇ ಇಲ್ಲ ಒಂದೊಂದೇ ನಾವು ಕಳ್ಕೊಬೇಕಾಗ್ತತೆ ಕನ್ನಡಕ್ಕೆ ಧಕ್ಕೆ ಬರುತ್ತೆ ಮೂಲತಃ ಇದು ಕನ್ನಡಕ್ಕೆ ಧಕ್ಕೆ ಬರುತ್ತೆ ಕನ್ನಡದ ವಿಚಾರಗಳಿಗೆ ಧಕ್ಕೆ ಬರುತ್ತೆ ಕನ್ನಡದ ಮೇಯರ್ಗಳಾಗಲ್ಲ ಇಷ್ಟು ದಿನ ಎಲ್ಲ ಕನ್ನಡದವರೇ ಆಗಿರೋದು ಅನಪ್ಪ ಇಷ್ಟು ದಿನ ಆಗಿರೋರೆಲ್ಲ ಕನ್ನಡದವರೇ ಮುಂದೆ ಯಾರ್ಯಾರಾಗುತ್ತೋ ತಡಿಯಕ್ಕಾಗ್ತದ ನೀವು ಡೆಮಾಕ್ರೆಸಿಯಲ್ಲಿ ಗೌತಮ್ ಅಂತ ರಾಜಸ್ಥಾನ ಅವ್ರನ್ನ ತಾವೇ ಮೇಯರ್ ಮಾಡಿದ್ರಿ ಗೌತಮ್ ಅಂತ ರಾಜಸ್ಥಾನ ಅವ್ರನ್ನ ತಾವೇ ಮೇಯರ್ ಮಾಡಿ ನೆಕ್ಸ್ಟ್ ನಿನ್ನ ಆಗ್ಲಿಲ್ಲ ಅಂದ್ರಲ್ಲ ನೀವು ಅವರು ಗೌತಮ್ ಅವರು ಅವ್ರ ತಂದೆನೂ ಇಲ್ಲೇ ಇರೋದು ಇವನು ಇಲ್ಲೇ ಹುಟ್ಟಿರೋದು ಬಳ್ಳಾರಿ ಮೂಲತಃ ಬಳ್ಳಾರಿ ಅವರೆಲ್ಲ ಅವರೇನಲ್ಲ ಬೇರೆಯವರಲ್ಲ ಹ ಅಲ್ಲ ಸಮರ್ಥನೆ ಮಾಡ್ಬೋದು ಹಾಂಗ್ಬೇಕಂಗೆ ಮಾಡ್ಕೋಬಹುದು ಅಧ್ಯಕ್ಷ